ನಮಸ್ಕಾರ. ಕಳೆದ 6 ತಿಂಗಳಿಂದ ನಮ್ಮ ತಾಲೂಕಿನಲ್ಲಿ ಕೆಲವು ಗ್ರಾಮಗಳಿಗೆ ಬಸ್ಸಿನ ಸಮಸ್ಯೆ ಐತಿ. ಆದರೆ ಬಸ್ಸಿನ ಸಮಸ್ಯೆ ಅಂದರೆ 24 ಗಂಟೆಯು ಸಮಸ್ಯೆ ಇಲ್ಲ. ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ, ಅದು ವಿಶೇಷವಾಗಿ ಶಿವಮೊಗ್ಗ ಹೋಗ್ತಕ್ಕಂಥ ಮಕ್ಕಳಿಗೆ ನಮ್ಮದು ಹರಳಹಳ್ಳಿ, ಗೋವಿನಕೋವಿ, ಚೀಲೂರಿಂದ ಭಾಳ ಸಮಸ್ಯೆ ಐತಿ. ಗ್ರಾಮೀಣ ಭಾಗದಂತೂ ನಾವೆಲ್ಲ ಕಡೆಗೂ ಬಸ್ ಬಿಡ್ತೇವೆ. ಆ ಕಡೆ ಸಾಸವಳ್ಳಿ ಭಾಗದಿಂದ ಶಿವಮೊಗ್ಗಕ್ಕೆ ಹೋಗೋದಿರ್ಬೋದು, ನ್ಯಾಮತಿ ಭಾಗದಿಂದ ಶಿವಮೊಗ್ಗಕ್ಕೆ ಹೋಗೋದಿರ್ಬೋದು, ಎಲ್ಲ ಕಡೆ ವ್ಯವಸ್ಥೆ ಎಲ್ಲೂ ಸಹ ನಮಗೆ ತಂಟೆ ತಕರಾಗಲಿ ಕಂಪ್ಲೇಂಟ್ ಆಗಲಿ ಇಲ್ಲ. ಆದರೆ ಹರಳಹಳ್ಳಿ ಗ್ರಾಮದವರು, ಗೋವಿನಕೋವಿ ಗ್ರಾಮದವರು ಮತ್ತು ಚೀಲೂರು ಗ್ರಾಮದವರು ಕಳೆದ 3 ತಿಂಗಳ ಬಸ್ಗಳು ನಮಗೆ ಸರಿಯಾಗಿ ಬರ್ತಾಯಿಲ್ಲ. ಅದು ವಿಶೇಷವಾಗಿ ಈ ಕಡೆಯಿಂದ 8 ಗಂಟೆಯಿಂದ 10 ಗಂಟೆವರೆಗೂ, ಆ ಕಡೆ 4 ಗಂಟೆಯಿಂದ 6 ಗಂಟೆವರೆಗೂ ಹೆಚ್ಚು ಬಸ್ಗಳು ಬಿಡಬೇಕು ಅಂತಕ್ಕಂಥ ಬೇಡಿಕೆ ಇತ್ತು. ನಾವು ಅದನ್ನು ಮನಗಂಡು ಶಿವಮೊಗ್ಗ ಡಿಪೋದವರಿಗೆ, ದಾವಣಗೆರೆ ಡಿಪೋದವರಿಗೆ ಮಾತಾಡ್ಕೊಂಡು ಯಾವ್ಯಾವ ಬಸ್ಗಳು ನಮ್ಮವು ಶಿವಮೊಗ್ಗ ಡಿಪೋಯಿಂದ ಬರ್ತಕ್ಕಂಥವು, ದಾವಣಗೆರೆ ಡಿಪೋಯಿಂದ ಬರ್ತಕ್ಕಂಥವು ಎಕ್ಸ್ಪ್ರೆಸ್ ಬಸ್ಗಳಿದ್ವು, ಅವೆಲ್ಲನೂ ಸಹ ಲೋಕಲ್ ಬಸ್ಗಳನ್ನು ಮಾಡಿ ಎಲ್ಲ ಗ್ರಾಮದಲ್ಲೂ ಸಹ ಹರಳಹಳ್ಳಿ ಇರ್ಬೋದು, ಗೋವಿನಕೋವಿ ಇರ್ಬೋದು, ಮಡಕೆ ಚೀಲೂರು ಇರ್ಬೋದು, ಈ ಕಡೆ ಹೋದಂಥ ನಾವು ಅರಕೇರಿ ಇರ್ಬೋದು, ಅರಕೇರಿ ಕಾಲೋನಿ ಎಲ್ಲ ಕಡೆ ಸಹ ಎಕ್ಸ್ಪ್ರೆಸ್ ರೈಲು ಸಹ ಲೋಕಲ್ ಬಸ್ಸಾಗಿ ಪರಿವರ್ತನೆ ಮಾಡಿ ಶಿವಮೊಗ್ಗ ಡಿಪೋದವು ನಾವು ದಾವಣಗೆರೆ ಡಿಪೋದು ಬಿಟ್ಟಾದಮೇಲೆ ಸಮಸ್ಯೆ 100ಕ್ಕೆ 90 ಭಾಗ ಬಗೆಹರಿದತಿ. ಆದರೂ ಸಹ ಇತ್ತೀಚೆಗೆ ಹಬ್ಬಗಳು ಬಂದ್ರಿಂದ, ದೀಪಾವಳಿಯಲ್ಲಿ 4-5 ದಿವಸ ರಜಾ ಬಂದ್ರಿಂದ ನಮ್ಮ KSRTC ಏನು ಮಾಡಿ ಸಾರ್ವಜನಿಕ ಹಿತದೃಷ್ಟಿಯಿಂದ, ಜನರ ಬೇಡಿಕೆ ಹಿತದಿಂದ, ಸರ್ಕಾರ ಮೇಲೆ ಒತ್ತಡ ಬಂದ್ರಿಂದ ಆದಷ್ಟು ಬಸ್ಸುಗಳನ್ನು ಈ ಕಡೆಯಿಂದ ಹಬ್ಬದ ದೀಪಾವಳಿ ಸಂದರ್ಭದಲ್ಲಿ ಒಂದು ವಾರಗಳ ಕಾಲ ಈ ಕಡೆ ಎಲ್ಲ ಇಡೀ ರಾಜ್ಯಾದ್ಯಂತ ಎಲ್ಲ ಡಿಪೋಗಳಿಂದ, ಇವನ್ ಗುಲ್ಬರ್ಗ, ಬೀದರ್, ರಾಯಚೂರಿಂದ ಸಹ ಖಾಲಿ ಬಸ್ಗಳನ್ನ ಬೆಂಗಳೂರಿಗೆ ಕಳಿಸಿ ಅಲ್ಲಿಂದ ಹಬ್ಬಕ್ಕೆ ಬರ್ತಕ್ಕಂಥ ಎಲ್ಲರೂ ಸಹ ಪ್ರತಿ ದಿವಸ 1000, 1000, 1.5, 2,000ದವರೆಗೂ ಬಸ್ಗಳನ್ನ ಹಬ್ಬಕ್ಕೋಸ್ಕರ ವಾಪಸ್ ಎಲ್ಲ ಇಡೀ ರಾಜ್ಯದ 32 ಜಿಲ್ಲೆಗೂ ಸಹ ಬಿಡ್ತಕ್ಕಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡ್ತು. ಅದರಲ್ಲಿ ಯಶಸ್ಸಿನೂ ಕಂಡೈತಿ, ಪ್ರಶಸ್ತಿನೂ ಪಡತಿ. ಅದೇ ರೀತಿ ಹಬ್ಬ ಮುಗಿದ ಮೇಲೆ ಪುನಃ ಈ ಕಡೆಯಿಂದ ಆ ಬಸ್ಗಳನ್ನ ಅಲ್ಲಿ ಬೆಂಗಳೂರಿಗೆ ಬಿಟ್ಟಿರೋದ್ರಿಂದ ಸ್ವಲ್ಪ ಮಧ್ಯೆ ತೊಂದರೆ ಆಯಿತು. ಆ ತೊಂದರೆ ಆಗಿದ್ದು ನಿಜ, ಅದಕ್ಕೆ ನಾವು ವಿಷಾದ ವ್ಯಕ್ತಪಡ್ತೀನಿ. ಅದಾದಮೇಲೆ ಸ್ವಲ್ಪ ತಾಪತ್ರಯ ಗೋವಿನಕೋವಿಯವರು ಮತ್ತು ಹಳ್ಳಿಯಲ್ಲಿ ಮಾತ್ರ ತಂಟೆ ತಕರಾರು ಮಾಡಿದ್ರು. ಅದು ನಿಜನೂ ಹೌದು. ನಾನು ನಿನ್ನೆ ದಿವಸ ಬಂದು ನೋಡಿದಾಗ ನಮಗೆ ಹರಿಹರ ಡಿಪೋದ 7 ಬಸ್ಗಳು ಬರ್ಬೇಕಿತ್ತು, ಲೋಕಲ್ ಬಸ್ ಅವು. ಹರಿಹರ ಬಿಟ್ಬಿಟ್ರೆ ಆ ಕಡೆ ಬೆಳ್ಳೂಡಿ, ಮಲೆಬೆನ್ನೂರು, ಅರಕೆರೆ ಕಾಲೋನಿ, ಅರಕೆರೆ, ದೇವನಾಯಕನಹಳ್ಳಿ, ಹೊನ್ನಾಳಿ ಬಸ್ ಸ್ಟ್ಯಾಂಡು, ಹರಳಹಳ್ಳಿ, ದಿಡಗೂರು, ಗೋವಿನಕೋವಿ ಮೂಲಕ ಹೋಗ್ಬೇಕಿತ್ತು. ಆ 7 ಬಸ್ಗಳು ಸಹ ಬರ್ತಿರಲಿಲ್ಲ. ಇದೆಲ್ಲ ಗೊತ್ತಾದ್ಮೇಲೆ ನಿನ್ನೆ ಬಂದು ದಾವಣಗೆರೆ ಡಿಪೋ ಮ್ಯಾನೇಜರಿಗೆ ಮತ್ತು ದಾವಣಗೆರೆ DC ಅವರಿಗೆ, ಶಿವಮೊಗ್ಗ DC ಹೇಳಿದ ಮೇಲೆ ಎಲ್ಲ ಬಸ್ಗಳು ಸಹ ಇವತ್ತು ಬಂದವೆ. ನಾನೇ ಖುದ್ದು 8 ಗಂಟೆಯಿಂದ ಇಲ್ಲೇ ಇದ್ದಾನೆ. ಹೆಚ್ಚು ಕಮ್ಮಿ ಇಷ್ಟೊತ್ತೊಳಗೆ 18ರಿಂದ 20 ಬಸ್ಗಳು ಈ ಸಮಯದಲ್ಲಿ 8ರಿಂದ 10 ಗಂಟೆ ಒಳಗೆ ಹೊನ್ನಾಳಿ ಬಸ್ ಸ್ಟ್ಯಾಂಡಿಂದ ಶಿವಮೊಗ್ಗಕ್ಕೆ ಹೋಗಿದ್ದಾವೆ. ಮಕ್ಕಳಿಗೆ ಯಾವುದು ಸಮಸ್ಯೆ ಇಲ್ಲ. ಇದು ಏನಂದರೆ ಇವತ್ತು ಹೋಗಿದೆಯಲ್ಲ, ಇದು ಸಂಪೂರ್ಣವಾಗಿ 360 ದಿವಸ ಚಾಲ್ತಿಗಿದ್ದರೆ ಮಾತ್ರ ನಮಗೂ ಶ್ರೇಯಸ್ ಮತ್ತು ಜನಗಳಿಗೂ ಅನುಕೂಲ, ವಿದ್ಯಾರ್ಥಿಗಳಿಗೆ, ಆಮೇಲೆ ನೌಕರಿಗೆ ಹೋಗ್ತಕ್ಕಂಥವ್ರು, ಕೆಲವು ಔಟ್ಸೋರ್ಸ್ನಲ್ಲಿ ಭಾಳ ಜನ ಹೆಣ್ಮಕ್ಳಂತೂ ಗಾರ್ಮೆಂಟ್ಗಳು ಹೋಗ್ತಾರೆ, ಶಿವಮೊಗ್ಗ, ಭದ್ರಾವತಿ, ದಾವಣಗೆರೆ ಆ ಕಡೆ. ಎಲ್ಲರಿಗೂ ಸಹ ಅನುಕೂಲ ಆಗೋ ದೃಷ್ಟಿಯಿಂದ ನಮ್ಮ ಸರ್ಕಾರ ಇರತಕ್ಕಂತಾರೆ ಬಡವರ, ಕಾರ್ಮಿಕರ, ಶೋಷಿತರ, ವಿದ್ಯಾರ್ಥಿಗಳಿಗೆ ಸಹ ಹೆಚ್ಚು ಒತ್ತು ಕೊಟ್ಟರಿಂದ ನಮ್ಮ ಸ್ತ್ರೀಶಕ್ತಿ ಯೋಜನೆ ಬಂದಿಂದನೂ ಸ್ವಲ್ಪ ತೊಂದರೆ ಆಗಿದೆ, ಇಲ್ಲ ಅಂತಲ್ಲ. ಅದಕ್ಕೋಸ್ಕರ ಹೆಚ್ಚು ಹೆಚ್ಚು ಬಸ್ ತಾವು ನೋಡಿರ್ಬೋದು, ಕಳೆದ ಒಂದು ವರ್ಷದಿಂದ 750 ಹೊಸ ಬಸ್ಗಳನ್ನು ಬಿಟ್ಟರೆ ಇನ್ನೂ 2000 ಬಸ್ಗಳು ಬೆಂಗಳೂರು ಡಿಪೋದಲ್ಲಿ ಬಂದು ಇದ್ದಾವೆ. ಚಾಸಿ ರೆಡಿ ದಿವಸ 20-20 ಬಸ್ ಬರ್ತವೆ ಈ ರಾಜ್ಯಕ್ಕೆ. ಇನ್ನು ಕೆಲವೇ ಕೆಲವು ತಿಂಗಳುಗಳಲ್ಲಿ ಇವತ್ತೇನು ನಮ್ಮ ಉಪಮುಖ್ಯಮಂತ್ರಿ ಒಂದು ಹೇಳಿಕೆ ಕೂಡ ಏನಾರ 60 ವರ್ಷ ಮೇಲ್ಪಟ್ಟಂಥ ಪುರುಷರಿಗೂ ಸಹ ಅಂಗವಿಕಲಿಗಿದೆ, ಈಗ ಪುರುಷರಿಗೂ ಸಹ ಕೊಡಬೇಕು ಅಂತಂತ ಯೋಚನೆ ಐತಿ. ಅದು ಬಂದು ಇನ್ನೂ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಆ ಸದ್ಯಕ್ಕೆ ನಾವು ವಿಶೇಷ ನಮ್ಮ ತಾಲೂಕಿನಿಂದ, ನಮ್ಮ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿಂದ ಮಕ್ಕಳು ಹರಿಹರಕ್ಕೆ ಹೋಗೋದಿರ್ಬೋದು, ದಾವಣಗೆರೆಗೆ ಹೋಗಿರ್ಬೋದು, ಶಿವಮೊಗ್ಗಕ್ಕೆ ಹೋಗೋದಿರ್ಬೋದು, ಎಲ್ಲಿಗೂ ಸಹ ಯಾವುದೋ ತೊಂದರೆ ಆದ ರೀತಿಯಲ್ಲಿ ನಿಭಾಯಿಸ್ಕೊಂಡು ಹೋಗ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಿಮಗೆ ಆಶ್ವಾಸನೆ ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಬಸ್ಸುಗಳು ಶಿವಮೊಗ್ಗದಿಂದ ದಾವಣಗೆರೆ ಭಾಗ ಹೋಗುವಂಥದ್ದು ರಾತ್ರಿ 10 ಗಂಟೆ ಆದ ನಂತರ ಹೆಣ್ಮಕ್ಳು ಮತ್ತು ಸಾರ್ವಜನಿಕರನ್ನು ಬಸ್ ಸ್ಟ್ಯಾಂಡ್ನಲ್ಲಿ ಇಳಿಸು, ಅಂದ್ರೆ TB ಸರ್ಕಲ್ನಲ್ಲಿ ಇಳಿಸಿ ಹೋಗುವಂಥದ್ದು ಈ KSRTC ಬಸ್ಸಿನ ನಿರ್ವಾಹಕರು ಮತ್ತು ಡ್ರೈವರ್ಗಳು ಮಾಡ್ತಾ ಇದಾರೆ ಸರ್. ತುಂಬಾ ನೋವು ಆಗ್ಬಿಟ್ಟಿದೆ. ಅದ್ರ ಬಗ್ಗೆ ಒಂದು ಜಿಲ್ಲಾ KSRTC DC ಅವರಿಗೆ ಒಂದು ಸೂಚನೆಯನ್ನು ತಾವುಗಳು ಶಾಸಕರಾಗಿ ಕೊಡ್ಬೋದಾ ಅಂತ ಹೇಳಿ.
ಈಗ ತಾನೇ ನನ್ನ ಗಮನಕ್ಕೆ ಬಂತು. ನಾನು ಮುಂಚೆ ಎಲ್ಲ 13ರಿಂದ 23ರವರೆಗೂ ಬಸ್ನಾಗೆ ಓಡಾಡ್ತಿದ್ದೆ ನಾನು. ಬೆಂಗಳೂರಿಗೆ ಇರ್ಬೋದು, ಎಲ್ಲಿಗೆ ಆದರೂ ಬಸ್ನಾಗೆ ಹೋಗ್ತಿದ್ದೆ. ಈಗ ಸ್ವಲ್ಪ ಶಾಸಕರ ಅನಿವಾರ್ಯ ಕಾರ್ಯಭಾರ ಒತ್ತಡದಿಂದ, ಸ್ವಲ್ಪ ಸಮಯದ ಅಭಾವದಿಂದ ನಾನು ಕಾರಿನಲ್ಲಿ ಓಡಾಡ್ತೇನೆ, ಬೆಂಗಳೂರಿಗೆ ಇರ್ಬೋದು, ಬೇರೆ ಎಲ್ಲ ಕಡೆ. ಇದು ನನ್ನ ಗಮನಕ್ಕೆ ಈಗ ನಮ್ಮ ಸ್ನೇಹಿತರು ಸಹ ಹೇಳಿದ್ರು, ಗಮನಕ್ಕೆ ಬಂತು. ಏನು ರಾತ್ರಿ 10 ಗಂಟೆ ಮೇಲೆ ಬಸ್ಗಳು TB ಸರ್ಕಲ್ಲಿಂದನೇ ಹರಿಹರಕ್ಕೆ ಹೋಗೋ ಆ ಕಡೆ ಹೋಗ್ತಾವೆ, ಶಿವಮೊಗ್ಗ ನಿಲ್ಸೋದಿಲ್ಲ ಅಂತ ಪ್ರಶ್ನೆ ಬಂತು. ನಾನು ಡಿಪೋ ಮೇಲೆ ಕೇಳಿದೆ, ಅವ್ರು ಹೇಳಿದರು ಯಾರಾದರೂ ಸ್ಟ್ಯಾಂಡಿಗೆ ಬರೋಂಥ ಪೇಷೆಂಟ್ಗಳು ಗಾಡಿಯಲ್ಲಿದ್ದರೆ, ಪ್ಯಾಸೆಂಜರ್ಸು, ಪೇಷೆಂಟ್ಸ್ ಅಲ್ಲ ಪ್ಯಾಸೆಂಜರ್ಸು ಇದ್ದರೆ ಬಿಟ್ಟು ಹೋಗ್ತದವಿ ಅಂತಕ್ಕಂಥ ಮಾತನ್ನು ಹೇಳಿದರು. ಅದು ಸಾರ್ವಜನಿಕ ಬೇಡಿಕೆ ಅಂತ ಪ್ಯಾಸೆಂಜರ್ ಇರಲಿ ಇಲ್ಲದೇ ಇರಲಿ, ನೀವು ಸ್ಟ್ಯಾಂಡಿಗೆ ಬಂದು ಹೋಗ್ಬೇಕು ಅಂತ ಬೇಡಿ. ಅದನ್ನು ಸಹ ಈ ಸಂದರ್ಭದಲ್ಲಿ ನಾನು ಶಿವಮೊಗ್ಗ ಮತ್ತು ದಾವಣಗೆರೆ ಡಿಪೋ ಮ್ಯಾನೇಜರ್ಗೆ ಸೂಚನೆ ಕೊಡ್ತೀನಿ. ಪತ್ರ ನಂಬರ್ DC ಜಿಲ್ಲಾಧಿಕಾರಿಗಳಿಗೆ, KSRTC ಸಾರಿಗೆ DC ಜಿಲ್ಲಾಧಿಕಾರಿ ಪತ್ರ ಉತ್ತರ ಪ್ರಶ್ನೆ ಅಲ್ಲ, ಪತ್ರನೂ ಕಳಿಸ್ತೀನಿ, ಅವ್ರ ಫೋನಲ್ಲಿ ಸಹ ಮಾತಾಡಿ ಅದನ್ನು ಸಹ ನೀಗಿಸ್ತಕ್ಕಂಥ ಕೆಲಸ ಮಾಡಿಕೊಡ್ತೀನಿ.